ಓಂ ನಮೋ ವೆಂಕಟೇಶಾಯ. ಎಲ್ಲರಿಗೂ ನಮಸ್ಕಾರ. ನನ್ನ devotional roots ಚಾನಲ್ನ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಈ ಸರಿ ತಿರುಮಲಕ್ಕೆ ಕಲ್ಯಾಣೋತ್ಸವ ಸೇವೆಗೆ ಅಂತೇಳಿ ಹೋಗಿದ್ವಿ. ಕಲ್ಯಾಣೋತ್ಸವ ಸೇವೆ ಮಧ್ಯಾಹ್ನಕ್ಕೆಲ್ಲ ಮುಗ್ದೋಯ್ತು. ಅದಾದ ನಂತರ ಊಟ ಎಲ್ಲ ಮುಗಿಸ್ಕೊಂಡು ಸಾಯಂಕಾಲ ಸಹಸ್ರ ದೀಪಾಲಂಕಾರ ಸೇವೆಯನ್ನು ನೋಡ್ಕೊಂಡು ಹೋಗೋಣ ಅಂತೇಳಿ ವೆಯ್ಟ್ ಮಾಡ್ತಾ ಇದ್ವಿ. 5ರಿಂದ 6 ಗಂಟೆವರೆಗೂ ಸಹಸ್ರ ದೀಪಾಲಂಕಾರ ಸೇವೆ ನೆರವೇರುತ್ತೆ. ತುಂಬಾ ಚೆನ್ನಾಗಿರುತ್ತೆ ತಿರುಮಲ ಅಲ್ಲಿ. ಎಲ್ಲರೂ ನೋಡಿ. ಅದಕ್ಕೇನು ಅಂದರೆ ಅರ್ಜಿತ ಸೇವೆಗಳ ಜೊತೆ ದುಡ್ಡು ಕೊಟ್ಟಿರೋರ್ನೆಲ್ಲ ಮುಂದೆ ಕುಳ್ಸಿರ್ತಾರೆ. ಆದರೆ ಹೊರಗಡೆ ಪ್ರಾಂಗಣದಲ್ಲಿ ನಡೆಯೋದ್ರಿಂದ ನೀವು ಸಹಸ್ರ ದೀಪಾಲಂಕಾರ ಸೇವೆ ನೋಡ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಆದರೆ ನಾನಿವಾಗ ಹೇಳಕ್ ಹೊರಟಿರೋದು ಸಹಸ್ರ ದೀಪಾಲಂಕಾರ ಸೇವೆ ಆದಮೇಲೆ ಇನ್ನೊಂದು ತುಂಬ ಚೆನ್ನಾಗಿರುವಂಥ ಅದ್ಭುತವಾದ ಸೇವೆ ನೆರವೇರುತ್ತೆ. ಆ ಸೇವೆ ಬಗ್ಗೆ ಹೇಳ್ತಿದ್ದೀನಿ. ಅದೇ ಉತ್ಸವ ಮೂರ್ತಿಗಳನ್ನು ತಿರುಮಲದ ದೇವಾಲಯದ ಸುತ್ತ ಇರೋ ಮಾದಬೀದಿಯಲ್ಲಿ ಬ್ರಹ್ಮೋತ್ಸವದ ರೀತಿಯಲ್ಲಿ ಈ ಸೇವೆನ ನಡೆಸ್ಕೊಡ್ತಾರೆ. ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಹೇಳಲಿಕ್ಕೆ ಪದಗಳೇ ಸಾಲಲ್ಲ. ಮುಂದೆ ಎರಡು ಆನೆಗಳು ಹೋಗ್ತಿರುತ್ತೆ. ಅದಾದ ಮೇಲೆ ಡೋಲು ಮೇಳ, ನೆಕ್ಸ್ಟ್ ಪಂಜಿನ ದೀಪಗಳು, ಅದಾದಮೇಲೆ ಮಲಯಪ್ಪ ಸ್ವಾಮಿ ಜೊತೆ ಶ್ರೀದೇವಿ ಭೂದೇವಿಯರ ಜೊತೆ ಉತ್ಸವ ಮೂರ್ತಿಯಾಗಿ ಬರ್ತಿರೋದು. ಇವೆಲ್ಲದರ ಮಧ್ಯೆ ಸುತ್ತಮುತ್ತ ಇರೋ ಸಾವಿರಾರು ಜನ ಗೋವಿಂದ ಗೋವಿಂದ ಅನ್ನೋ ಗೋವಿಂದ ನಾಮ, ಇನ್ನೊಂದು ಕಡೆ ಮೈಕಲ್ಲಿ ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಭಕ್ತವತ್ಸಲ ಗೋವಿಂದ ಅಂತ ಎಲ್ಲೆಲ್ಲೂ ಗೋವಿಂದನ ಸ್ಮರಣೆ. ಇವುಗಳ ಮಧ್ಯೆ ಆ ಉತ್ಸವ ಮೂರ್ತಿಯಲ್ಲಿರೋ ಆ ಭಗವಂತನ ನೋಡುವಂಥದ್ದು ಇರುತ್ತಲ್ವಾ, ಎಷ್ಟು ಅದ್ಭುತವಾಗಿರುತ್ತೆ ಅಂತಂದ್ರೆ ನಿಮಗೆ ಮೈ ಮರ್ತು ಹೋಗ್ತೀರಾ. ಆ ಪದಗಳಲ್ಲಿ ಹೇಳಲಿಕ್ಕಾಗಲ್ಲ ಅದನ್ನೆಲ್ಲ ನಾನು. ಆ ಕ್ಷಣದಲ್ಲಿ ನೀವು ಅನುಭವಿಸುವಂತಹ ಆನಂದನ ಆಗ ನೀವು ಸತ್ಯವಾಗ್ಲೂ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀರ. ಏನಂತ, ಕಲಿಯುಗದ ವೈಕುಂಠ ಅಂತೇಳಿ ಯಾಕೆ ತಿರುಮಲನ ಕರೀತಾರೆ ಅಂತೇಳಿ. ಆ ಉತ್ಸವ ಮೂರ್ತಿಗಳಲ್ಲಿ ಆ ಭಗವಂತ ಬರ್ತಿದ್ರೆ ಆ ಕಣ್ಣೆದುರುಗಡೆ ಭಗವಂತ ಬಂದಂಗಿರ್ತಾನೆ. ಅದಕ್ಕೆ ನಾನು ಆ ವಿಡಿಯೋನ ನಾನೊಬ್ಬನೇ ಅಲ್ಲದೆ ನೀವೆಲ್ಲ ನೋಡ್ಲಿ ಅಂದ್ಬಿಟ್ಟೇನೆ ಈ ನೆಕ್ಸ್ಟ್ ಈ ವಿಡಿಯೋಲಿ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ಆ ಒಂದೊಂದು ಕ್ಷಣನೂ ಆ ದೇವಸ್ಥಾನ ಸುತ್ತು ಬರೋವರೆಗೂ ವಿಡಿಯೋ ಮಾಡಿದ್ದೀನಿ. ಯಾಕಂತಂದ್ರೆ ಆ ಒಂದೊಂದು ಕ್ಷಣನೂ ಮಿಸ್ ಮಾಡ್ಕೊಳಕ್ಕೆ ಇಷ್ಟ ಆಗಲ್ಲ ಯಾರಿಗೂ. ಆ ದೇವರ ಜೊತೆ ಅಷ್ಟೊಂದು ಸಹಸ್ರ ಜನ, ಆ ಗೋವಿಂದ ಗೋವಿಂದ ನಾಮಾವಳಿ, ಅವ್ರ ಜೊತೆ ಇನ್ನು ಈ ಕ್ಷಣ ನೋಡೋಣ, ಇನ್ನೊಂದು ಕ್ಷಣ ಮುಂದಕ್ಕೆ ಇನ್ನೆಷ್ಟು ಚೆನ್ನಾಗಿ ಕಾಣುತ್ತೋ ಆ ಭಗವಂತ ಅಂತೇಳಿ ಆ ಭಗವಂತನ ಉತ್ಸವ ಮೂರ್ತಿ ಜೊತೆ ಹೋಗ್ತಾ ಹೋಗ್ತಾನೆ ಈ ವಿಡಿಯೋ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ ಒಂದೊಂದು ಕ್ಷಣನೂ. ಆ ಸ್ಥಳದಲ್ಲೇ ಇದ್ರೆ ಅಂತೂ ತುಂಬಾನೇ ಚೆನ್ನಾಗಿರುತ್ತೆ. ನೀವು ಯಾವತ್ತಾದ್ರೂ ತಿರುಮಲಕ್ಕೆ ದರ್ಶನಕ್ಕೆ ಅಂತ ಹೋದ್ರೆ, ಮುಂಚಿನ ದಿನನೇ ಹೋಗಿದ್ರೆ, ಇಲ್ದ್ರೆ ಅವತ್ತಿನ ದಿನ ಏನಾದ್ರು ಅಲ್ಲಿ ಉಳ್ಕೊಂಡಿದ್ರೆ, ಸಾಯಂಕಾಲ ಮಿಸ್ ಮಾಡದೆ 5 ಗಂಟೆಗೆ ಸರಿಯಾಗಿ ದೇವಸ್ಥಾನ ಎದುರುಗಡೆ ಇರೋ ಪ್ರಾಂಗಣಕ್ಕೆ ಹೋಗಿ ಅಲ್ಲಿ ಸಹಸ್ರ ದೀಪಾಲಂಕಾರ ಸೇವೆ ನಡೀತಿರುತ್ತೆ. ಅದು ಮುಗ್ದಿದ ತಕ್ಷಣ ಮುಗೀತು ಅಂತೇಳಿ ಬಂದ್ಬಿಡೋಕೆ ಹೋಗ್ಬಿಡಿ. ಅದಾದ್ಮೇಲೆ ಈ ಸೇವೆನೂ ನೋಡಿ, ತುಂಬಾ ಅದ್ಭುತವಾಗಿರುತ್ತೆ. ಆ ಸೇವೆಯ ವಿಡಿಯೋನ ನೋಡಿ ನೆಕ್ಸ್ಟ್ ಅಪ್ಲೋಡ್ ಮಾಡಿದ್ದೀನಿ, ಅದ್ರ ಜೊತೆನೆ ನೋಡಿ, ಈ ವಿಡಿಯೋ ಜೊತೆನೆ ಅಪ್ಲೋಡ್ ಮಾಡಿದ್ದೀನಿ ನೋಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಭಕ್ತವತ್ಸಲ ಗೋವಿಂದ ಭಾಗ್ಯಶೀತಲ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ.
ಶ್ರೀರಮಾಲೋಲ ಗೋವಿಂದ ಕ್ಷಮಾಸಾಗರ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ.
ನಿತ್ಯ ನಿರ್ಮಲ ಗೋವಿಂದ ಕೃಪಾ ಕೋಮಲ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ.
ಸದ್ಗುಣ ಸದನ ಗೋವಿಂದ ಶ್ರೀಸ್ಮಿತವದನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ.
ವಾರಿಧಿಶಯನ ಗೋವಿಂದ ವಾರಿಜನಯನ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ.
ಶ್ರೀ ಭೂಮೀಶ ಗೋವಿಂದ ಪುರಾಣ ಪುರುಷ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ.
ಶ್ರೀ ಪುರುಷೋತ್ತಮ ಗೋವಿಂದ ಸುರವರ ಸತ್ತಮ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ.
ವೇದ ರಕ್ಷಕ ಗೋವಿಂದ ಮತ್ಸ್ಯಾವತಾರ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ.
ಮಂದರ ಗಿರಿಧರ ಗೋವಿಂದ ಕೂರ್ಮಾವತಾರ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ.
ಶ್ರೀಧರಣೀಧರ ಗೋವಿಂದ ಶ್ರೀವರಾಹ ಗೋವಿಂದ ಗೋವಿಂದ ಹರಿ ಗೋವಿಂದ ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ ಶ್ರೀನಿವಾಸ ಗೋವಿಂದ ಶ್ರೀ ವೆಂಕಟೇಶ ಗೋವಿಂದ.
ಪ್ರಹ್ಲಾದ ವರದ ಗೋವಿಂದ, ಶ್ರೀ ನರಸಿಂಹ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ಶ್ರೀ ತ್ರಿವಿಕ್ರಮ ಗೋವಿಂದ, ಶ್ರೀ ವಾಮನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ಕ್ಷತ್ರಿಯಾಂತಕ ಗೋವಿಂದ, ಶ್ರೀ ಪರಶುರಾಮ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ದಶಕಂಠಹರ ಗೋವಿಂದ, ದಶರಥ ರಾಮ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ಪ್ರಜಾಪಾಲಕ ಗೋವಿಂದ, ಶ್ರೀ ಬಲರಾಮ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ಗೀತಾಚಾರ್ಯ ಗೋವಿಂದ, ಗೋಕುಲ ಕೃಷ್ಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
కలిదೋಷಹರ ಗೋವಿಂದ, ಶ್ರೀ ಕಲ್ಕೀಶ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ವೈಕುಂಠವಾಸ ಗೋವಿಂದ, ವೈಷ್ಣವ ಮಾಧವ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ಭೃಗುಮುನಿ ಪೂಜಿತ ಗೋವಿಂದ, ಭೂಮಿ ಪುಲಕಿತ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ರಮಾ ವಿರಹಿತ ಗೋವಿಂದ, ವಾಲ್ಮೀಕ ನಿರತ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ಗೋಕ್ಷೀರಾಶನ ಗೋವಿಂದ, ಗೋಪಾಲಕೃಷ್ಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ವಕುಳಾವಾಂಛಿತ ಗೋವಿಂದ, ಪದ್ಮಾ ಪರವಶ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ಕಮಲಾ ಹೃದಯ ಗೋವಿಂದ, ಕಲ್ಯಾಣ ಪ್ರಿಯ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ಶ್ರೀಕೇಶವ ಗೋವಿಂದ, ಶ್ರೀನಾರಾಯಣ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ಶ್ರೀ ಮಾಧವ ಗೋವಿಂದ, ಶ್ರೀ ಗೋವಿಂದ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ಶ್ರೀ ವಿಷ್ಣುದೇವ ಗೋವಿಂದ, ಶ್ರೀ ಮಧುಸೂದನ ಗೋವಿಂದ, ಗೋವಿಂದ ಹರಿ ಗೋವಿಂದ, ಗೋಕುಲ ನಂದನ ಗೋವಿಂದ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ, ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.